ನೇಹಾ ಕೊಲೆ ಒಬ್ಬ ಮುಸಲ್ಮಾನ್ ಗೂಂಡಾ ನಿಂತ ಆಗಿರೋದನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ತಗೋಬೇಕು ಇವತ್ತು ಇಡೀ ಹಿಂದೂ ಸಮಾಜ ನೇಹಾ ಕೊಲೆಯನ್ನು ಖಂಡಿಸ್ತಾ ಇದ್ದೀವಿ ಪಾಕಿಸ್ತಾನದಲ್ಲಿ ಹಿಂದೂ ಯುವಕಿಯ ಯುವತಿಯರ ಮೇಲೆ ನಡೀತಾ ಇರೋಂಥ ಕೊಲೆ ಸುಲಿಗೆ ಅತ್ಯಾಚಾರ ಇವನ್ನೆಲ್ಲ ಸಾಕಷ್ಟು ನಾವು ಕೇಳ್ತಾ ಇದ್ದೀವಿ ಆದರೆ ಅದರದ್ದ ಮುಂದುವರೆದ ಭಾಗ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದೆ ಅನ್ನೋದನ್ನು ತುಂಬ ನೊಂದು ಹೇಳ್ತಾ ಇದ್ದೇನೆ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಗೃಹಮಂತ್ರಿಗಳು ಕಾಂಗ್ರೆಸ್ನ ನಾಯಕರು ಸುರ್ಜೇವಾಲಾ ಅವರ ಹೇಳಿಕೆಗಳು ಅವರ ಸ್ಥಾನಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಗೌರವ ತರಂಥ ಹೇಳಿಕೆಗಳಲ್ಲ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದು ಖಾಸಗಿ ಅಂತ ಗೃಹಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು ಲವ್ ಜಹಾದಿ ಅಲ್ಲ ಅಂತ ಸುರ್ಜೇವಾರ ಹೇಳ್ತಾರೆ ಕೊಲೆ ಆದ ಒಂದೇ ದಿನದಲ್ಲಿ ಆ ಕೊಲೆಗಡಕರನ್ನು ನಾವು ಬಂಧಿಸ್ ಬಂಧನ ಮಾಡಿದ್ದೀವಿ ಅಂತ ಬಂಧನ ಮಾಡಿದ ಮೊದಲು ಲೆಕ್ಕ ಅಲ್ಲ ಕೊಲೆ ಆಗಕ್ಕೆ ಯಾಕೆ ಬಿಟ್ರಿ ಸುರ್ಜೇವಾಲಾ ಅವ್ರಿಗೆ ಪರಮೇಶ್ವರ್ ಅವ್ರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೇನೆ ನಿಮ್ಮ ಮಗಳನ್ನೇ ಈ ರೀತಿ ಆ ಮುಸಲ್ಮಾನ್ ಗೂಂಡಾಗಳು ಕೊಂದಿದ್ರೆ ನಿಮ್ಮ ಹೇಳಿಕೆ ಇದೇ ರೀತಿ ಬರ್ತಿತ್ತಾ ನಿಮ್ಮ ಮನೇಲಿರಂತ ಹೆಣ್ಮಕ್ಕಳಿಗೆ ಕೇಳಿ ನಿಮ್ಮ ಹೆಂಡ್ತಿಗೋ ಮಕ್ಕಳಿಗೋ ಹೆಣ್ಮಕ್ಳಿಗೋ ಸೊಸೇಂದ್ರಿಗು ನಾನು ಈ ರೀತಿ ಹೇಳಿಕೆ ಕೊಟ್ಟಿದ್ದೀನಿ ಸರಿನಾ ಅಂತ ಅವ್ರು ಕೇಳಿ ಅವರೇ ಖಂಡನೆ ಮಾಡ್ತಾರೆ ಯಾವುದೇ ಕಾರಣಕ್ಕೂ ಇದನ್ನ ರಾಜಕೀಯವಾಗಿ ಬಳಸಬಾರ್ದು ಒಂದು ಹೆಣ್ಣು ಅಂದರೆ ನಾವು ತಾಯಿ ಅಂತ ಕರೆಯುವಂಥ ದೇಶ ಭಾರತ ಈ ಹೆಣ್ಣನ್ನು ಕೊಲೆ ಮಾಡೋಂಥ ರಾಕ್ಷಸನ ಒಂದು ನಿಮಿಷವೂ ಕೂಡ ಯೋಚನೆ ಮಾಡ್ದೇನೆ ಇವರಿಗೆ ಎನ್ಕೌಂಟರ್ ಮಾಡಂಥ ಪ್ರಯತ್ನವನ್ನು ನಡೆಸಬಹುದಿತ್ತು ಯಾವ ರೀತಿ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಮಾಡ್ತಾರೋ ಆ ಬದುಕಿನಲ್ಲಿ ಮಾಡ್ಬೋದಿತ್ತು ಆದರೆ ಮುಸಲ್ಮಾನರ ರಕ್ಷಣೆ ಮಾಡಂಥ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಮುಂದುವರಿತಾ ಇದೆ ಈಗಲೂ ಕೂಡ ನಾನು ರಾಜ್ಯದ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ ಇವತ್ತೇನೋ ಸಿ ಐ ಡಿಗೆನ ಕೊಟ್ಟಿರಿ ಅಂತ ಕೇಳಿದೆ ನಾನು ಇದರಲ್ಲಿ ಪರಿಹಾರ ಸಿಗಲ್ಲ ತಕ್ಷಣ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಟ್ಟರೆ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾದ ಕ್ರಮ ಅಂತ ಇಡೀ ರಾಜ್ಯದ ಜನ ಮೆಚ್ಚುತ್ತಾರೆ ಕಣ್ಣುಸ ತಂತ್ರ ಮಾಡಬೇಡಿ ಆ ಕೊಲೆಗಡಕನಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಸಿ ಬಿ ಐ ತಂಕಿ ಕೊಡಲೇಬೇಕು ಇದು ನನ್ನ ಒತ್ತಾಯ ಅಂದರೆ ಪ್ರತಿಭಟನೆ ಇವತ್ತು ಮೂರು ದಿನ ಯಾಕೆ ಇಡೀ ದೇಶ ಬರೀ ಕರ್ನಾಟಕ ಅಲ್ಲ ಹುಬ್ಬಳ್ಳಿ ಧಾರವಾಡ ಅಲ್ಲ ಇಡೀ ದೇಶ ಈ ನೇಹಾ ಕೊಲೆನ ಖಂಡನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇನ್ನು ನಾವೇ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರವೇ ತಪ್ಪಿತಸ್ಥರಾಗ್ತೀವಿ ಅದನ್ನು ತಪ್ಪಿಸ್ಕೊಡೋದಕ್ಕೋಸ್ಕರ ಕಣ್ಣು ಹೊರಿಸೋ ತಂತ್ರ ಒಂದು ಇವತ್ತು ಸಿ ಐ ಡಿ ಕೊಟ್ಟಿದ್ದಾರೆ ಇಲ್ಲಾದರೂ ಅದನ್ನು ಕೊಡ್ತಿರಲಿಲ್ಲ ಇಡೀ ದೇಶದಲ್ಲಿ ಹಿಂದೂ ಸಮಾಜ ಇಷ್ಟು ಮಟ್ಟಿಗೆ ಜಾಗೃತಿ ಆಗುತ್ತೆ ಅಂತ ಕಲ್ಪನೆಯೂ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಇರಲಿಕ್ಕಿಲ್ಲ ಈಗ ಜಾಗೃತಿ ಆಗಿರೋದ್ರಿಂದ ನನಗೆ ನಾನೇ ತಪ್ಪು ಜಾಸ್ತಿ ಆಗ್ತೀನಿ ಅಂತ ಒಂದೇ ಕಾರಣಕ್ಕೆ ಅವರು ಸಿ ಐ ಡಿ ಕೊಟ್ಟಿದ್ದಾರೆ ಸಿ ಐ ಡಿ ಪರಿಹಾರ ಅಲ್ಲ ಸಿ ಬಿ ಐ ಕೊಡಲೇಬೇಕು ಇದು ನನ್ನ ಒತ್ತಾಯ ಈಗ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿದ್ದರು ಕೂಡ ಇಲ್ಲಿಯವರೆಗೂ ಒಂದು ಯಾವುದೇ ರೀತಿ ಸಾಂತ್ವನ ಅವರು ಇಲ್ಲಿನ ಏನು ಸಚಿವರು ಬಿಟ್ಟರೆ ರಾಜ್ಯದವರು ಸಿ ಎಮ್ ಆಗಲಿ ಡಿ ಸಿ ಎಮ್ ಆಗಲಿ ಗೃಹ ಸಚಿವರು ಯಾರೂ ಕೂಡ ಒಂದು ಕರೆ ಮಾಡೋದಾಗಲಿ ಇಲ್ಲಿ ಭೇಟಿ ಕೊಡುವಂಥದ್ದು ಯಾವುದು ಕೂಡ ಮಾಡ್ತಾ ಇಲ್ಲ ಅದಕ್ಕೋಸ್ಕರ ಹೇಳಿದ್ರೆ ಹಿಂದೂಗಳ ಕೊಲೆ ಅಂದರೆ ಅವರಿಗೆ ಮಾಮೂಲಿ ಆಗೋಗಿದೆ ಆ ಮುಸಲ್ಮಾನ್ ಗೂಂಡಾಗಳು ಕೊಲೆ ಮಾಡೋದು ಅದನ್ನು ಹಿಂದೂ ಸಂಘಟನೆಗಳು ಹಿಂದೂ ಸಮಾಜ ಅದನ್ನು ಖಂಡನೆ ಮಾಡೋದು ರಾಜ್ಯ ಸರ್ಕಾರ ಮೌನವಾಗಿರೋದು ಅದು ಕೊನೆಗೆ ಯಾವುದು ಒಂದು ತನಿಖೆ ಬಳಪಡಿಸೋದು ಇದು ನಮ್ಮ ರಾಜ್ಯದಲ್ಲಿ ನಡ್ಕೊಂಡು ಬಂದಿರೋಂಥ ಮಾಮೂಲಿ ವ್ಯವಸ್ಥೆ ಆಗಿದೆ ಇದನ್ನು ನಾನು ಅದಕ್ಕೋಸ್ಕರ ಹೇಳ್ತೀನಿ ನೀವು ಇಲ್ಲಿ ಬಂದು ಸಾಂತ್ವನ ಹೇಳ್ತಿರೋ ಬಿಡ್ತಿರೋ ನನಗೆ ಸಂಬಂಧ ಇಲ್ಲ ನಿಮ್ಮ ಸಾಂತ್ವನಕ್ಕೋಸ್ಕರ ನಾವು ಕಾಯ್ತಾ ಇಲ್ಲ ಆ ಹೆಣ್ಮಗಳು ಹೋಗಿರೋಂಥ ಹೆಣ್ಮಗಳು ಹೋಗಾಯಿತು ಇನ್ನೊಬ್ಬ ಹೆಣ್ಮಗಳಿಗೆ ಈ ರೀತಿ ಪರಿಸ್ಥಿತಿ ಬರಬಾರ್ದು ಅದಕ್ಕೋಸ್ಕರ ನೀವು ಸಿ ಬಿ ಐ ತನಿಖೆ ಕೊಟ್ಟರೆ ಸಿ ಬಿ ಐ ತಕ್ಷಣ ಬಂದು ಅವನ ಬಗ್ಗೆ ಏನು ಕ್ರಮ ತಗೋಬೇಕು ತೊಗೊಂಡೇ ತೊಗೊಂಡಂತೆ ಆಗ ಈ ಮುಸಲ್ಮಾನ್ ಗೂಂಡಾಗಳಿಗೆ ನಾವು ಈ ಬದುಕು ಮಾಡಬಾರ್ದು ಅನ್ನೋಂಥ ಭಯ ನುಟ್ಟಂತೆ ಆ ಭಯ ಹುಟ್ಟಿಸೋ ದಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಿ ಬಿ ಐ ಕೊಡಬೇಕು ನನ್ನ ಒತ್ತಾಯ